ಸಿಗ್ಲಿ ಅಂದ್ರೆ ಎಷ್ಟ್ ಮಂದಿ ಸೈತಿರಿ? ಎಷ್ಟ್ ಮಂದಿ ಸೈತಿರಿ ಹೇಳ್ರಿ?
ಹೋಗ್ತಿದ್ರು, ಬಿಡ್ಬೇಕಾಗಿತ್ತು ನೀನು.
ಸ್ಟೇಷನ್ ಹೋಗ್ಬೇಕಾ? ಸ್ಟೇಷನ್ ಹಾ, ಇವತ್ತಿಗೆ ಲಾಸ್ಟ್ ನನ್ನ ಗಾಡಿ ಬರೋ, ಇವತ್ತಿಗೆ ಲಾಸ್ಟ್. ಎಲ್ಲಿ ಕಣ ಇದ್ರೆ ಯಾರು ಫೋನ್ ಹಚ್ಚಕ್ ಹೋಗ್ಯಾರ. ಹಿಂಗ ಮೋಸದ ಕಮಿಟಿ ಐತಿ, ನಮ್ಗೆ ಎಲ್ಲಾ ಕಡೆ ಮೋಸ ಮಾಡತ್ತಾರ. ಮೊನ್ನೆ ಕನ್ನಡ ಹಿಂಗೆ ಮಾಡಿದ್ರು. ಆ ಹುಕ್ಕಾದ ನನ್ ಮ್ಯಾಗ ನಿಂತ 29 ಐತಿ, 29 ಐತಿ ನಂದು, ಅವನು ಮತ್ 30.5 ಐತಿ. ಆದ್ರೂ ಹಾಳಾಕತ್ತೀನಿ ನಾ. ಎಲ್ಲಾ ಮಾತ್ ಹೂನೆ ಅನ್ಕೋತ ಬಂದಿನಿ. 2 ಪಾಯಿಂಟ್ ಇಲ್ಲ, ಒಂದೇ ಪಾಯಿಂಟ್. ಹ್ಞೂ ಅದನ್ನು ಹೂ ಅಂದಿನಿ. ತಾಸ ತಂದ್ರ ಅದನ್ನು ಹೂ ಅಂದಿನಿ. ಹೊಳ್ಳಿ ಎರಡು ಕಡೆ ಜಾಗ ಅದನ್ನು ಹೂ ಅಂದಿನಿ. ಎಲ್ಲ ಹೂ ಅಂದಿನಿ ನಾ. ಎಲ್ಲ ಹೂ ಅಂತ ನಾನು ಎಲ್ಲ ಹೊರ ಹಾಕ್ಲಿಕತ್ತಾರ. ಉಪಯೋಗ ನೀ
ಇಲ್ಲೇ ಇತ್ತು, ಅವಾಗೇ ಗೆದ್ದಿದ್ದೆ ನಾನು.
ನಾ ಕಲ ಸಿಗ್ಲಿತ್ತಂದ್ರ ಎಷ್ಟ್ ಮಂದಿ ಸೈತಿರಿ? ಎಷ್ಟ್ ಮಂದಿ ಸೈತಿರಿ ಹೇಳ್ರಿ?
ಹೋಗ್ತಿದ್ರು, ಬಿಡ್ಬೇಕಾಗಿತ್ತು ನೀನು.
ಸ್ಟೇಷನ್ ಹೋಗ್ಬೇಕಾ? ಸ್ಟೇಷನ್ ಹೋಗ್ಬೇಕಾತ. ಕಲ ಸಿಗ್ಲಿಲ್ಲ ಅಂದ್ರ ಜವಾಬ್ದಾರಿ ಇರ್ತದೆ ಕಮಿಟಿ ಅವ್ರ.
ಜವಾಬ್ದಾರಿ ಆ ಕಮಿಟಿ ಇರಂಗಿಲ್ಲ.
ಊರವರೆಲ್ಲ ಸ್ಟೇಷನ್ ಹಾಕೊಂಡ್ಬೇಕಾತ.
ಬಿಡು ಬಿಡು. ಈಗ ಈಗೇನ್ ಟೋಟಲ್ ಅವ್ರ ಆಡ್ಲ, ಅವ್ರ ಆಡ್ಲೇನ?
ನನ್ ಗಾಡಿ ತೆಗಿಲತ್ತಂದ್ರ ನನ್ ಪೊಲೀಸ್ ಬರ್ತಾರ. ನೀವು ಟೋಷನ್ ಬಿಡ್ರಿ, ಪೊಲೀಸ್ ಬರ್ತಾರ, PSI ಬರ್ತಾರ ನಮ್ಮಲ್ಲಿ.
ಏ ಅವ್ರ ಆಡ್ಲ?
ಯಾರ ಅವ್ರ ಆಡ್ಲಿ ಬಹುಮಾನ ತಗೊಳ್ಳಿ, ಅವ್ರ ಬಹುಮಾನ ಕೊಟ್ರು ಖುಷಿ, ಕೊಡ್ಲಂದ್ರು ಖುಷಿ. ನಾವ್ ಶೋರೂಮ್ ಹೋಗಿ ನಮ್ ಗಾಡಿ ರೆಡಿ ಮಾಡ್ಕೊಂಡು ನಾವ್ ಊರಿಗೆ ಹೋಗವ. ಏನು ಮುಂದೆ ಕನಕ್ನು ಬರಂಗಿಲ್ಲ, ಇವ್ರ ಸವಾಸನು ಬೇಡ. ಸೌಕಾರ ಅಲ್ಲಿ ನಾವು ನಡಿ ಹೋಗಮ್.
ಚೋಡ್ ಚೋಡ್ ಚೋಡ್
ಬಹುಮಾನ ಆಗ್ಲಿಕ್ ಬಿಡ್ಲಿ ರಾಜ, ನಮ್ ಗಾಡಿ ಗೆದ್ದ ಎಲ್ಲಾ ಜಗ ಗೊತ್ತೈತಿ. ನಡಿ ಹೋಗಮ್.
ಬಿಡು ಬಿಡು, ಮುಗಿತ.
ನಡಿ.
ಹೋಗೈತಿ
ಹುಟ್ಟ ಒಟ್ಟ ಟೋಟಲ್ ಇಂಡಿ ಹುಲಿಗ್ ಮೋಸ ಆಗೈತಿ ನೋಡಿ.
ಹಾ,
ಎಲ್ಲಿ ನಿಂತ್ ಹೇಳಂದ್ರೆ ಅಲ್ಲಿ ನಿಂತ್ ಹೇಳ್ತೀನಿ ನಾ. ಯಾಕ್ರಿ ಎಲ್ಲಿ ನಿಂತ್ ಹೇಳಂದ್ರೆ ಅಲ್ಲಿ ಹೇಳ್ತೀನಿ. ಅವನಿಗೆ ಯಾರ್ ಸಲ ಚಾನ್ಸ್ ಅಂತ ನನಗೆ ಒಂದು ಸಲ ಚಾನ್ಸ್ ಇಲ್ಲತ್ತ. ಈಗ ಎಂತ ಇಂಥ ಕಮಿಟಿ ಇರ್ತದೆ ಎಲ್ಲಾರ ಎಲ್ಲ ಹೂ ಅನ್ಕೋತಿ ಬಂದೀನಿ.
ಮುಗಿಸ್ತೀಗ ಮುಗಿಸಿದವ ಚಲೋ.
ನಡ್ರಿ ಬಾ ನಡ್ರಿ. ನಮ್ದು ಏನ ಇಲ್ಲ, ನಮ್ದು ಏನ ಪವರ್ ಗೊತ್ತದವ್ರಿಗೆ.
ಇಲ್ಲ ಚಲ್ರಿ, ಕೇಸ್ ಮುಂದೆ ಚಲ್ರಿ ಕೇಸ್.
ನಡ್ರಿ.
ಇಂಡಿ ಹುಲಿ ಕೆದ್ರ ಸ್ವಲ್ಪ ತಿಂಡಿ ಎದ್ರ ನೋಡಿ ಬಂದ್ ಬೇಕನ್ನ.
ಬೇಕಂತ ಮಾರಿ, ಬೇಕಂತ ಮಾರಿ.
100 ಜನ್ಮ ಹುಟ್ಟು ಬಂದ್ರು ಬರೀ ಮುಂದಿನ ಕಣ ಬೇಕಾದಾರು. ನೆಲಕ್ಕೆ ಹಾಕು ಕಾಣ್ತದ.
ಬೆಂಕಿ ಮಾತಿದು ಹಚ್ಚಿದ್ರ
ಹತ್ತ ತಿಂಡಿ ಇದ್ರು ಹೊಳ್ಳಿ ಅವ್ನಿಗೆ ಹೇಳ್ಕಲ್ಲ, ನಾ ಹೇಳ್ಕಲ್ಲ. ಎರಡು ಕಡೆ ಒಂದು ನೋಡಿ ಹೊಳ್ಳಿ.
ಅಣ್ಣ ಬ್ಯಾಡ ಬಿಡ್ರಿ, ಬ್ಯಾಡ್ರಿ ಅಣ್ಣ.
ಎಲ್ಲರಿಗೆ.
ನಾವು ಈಗ ರೀ ನಮಗ ಅವ್ರ ಮೋಸ ಮಾಡ್ಯಾರ. ನಾವು ಇಲ್ಲೇ ಹೇಳೋತೀವಿ, ಅವ್ರ ಮುಂದೆ ಹೇಳೋತೀವಿ. ನಾವು ಎಲ್ಲಿ ನಿಂತು ಹೇಳೋದ್ರ ಅಲ್ಲಿ ನಿಂತು ಹೇಳ್ತೀವಿ. ಅವ್ರಿಗಾದ್ರೆ ಎರಡು ಚಾನ್ಸ್ ಆಗ್ಯಾರ, ನನಗೆ ಒಂದು ಚಾನ್ಸ್, ಒಂದು ಚಾನ್ಸ್ ನನಗೆ ಕೊಟ್ಟಿಲ್ಲ ಅಂತಂದ್ರೆ ಇವ್ರು ಕಮಿಟಿ ಅದ ಅವ್ರ.
ಒಂದೇ ಕೊಟ್ಟಿನು.
ಹೇಳ್ರಿ, ನ್ಯಾಯ ಮಾಡ್ರಿ. ನೀವ ಊರವ್ರ ಇದ್ರಿ, ಹಿರಿಯವ್ರ ಇದ್ರಿ, ನಾವು ನಿಮ್ ಊರಿಗೆ ಬಂದಾವ.
ಫೋನ್
ಏ ಹೋಲ್ ಬಿಡ್ರಿ ಓಯಪ್ಪ, ನೀವು ಯಾರು ತಗೋಲ್ಲ ಹಚ್ಚಪ್ಪ. ಈಗ ಇಲ್ಲೇ ಫೋನ್ ಪೇ ಮಾಡ್ತೀವಿ.
ಅಣ್ಣ, ಏ ನಾಳೆಗೆ ತರ್ತೀವಿ ಬೈಕ. ಅದೇ ಮುಂದಿನ ಕಡೆ ಬಾ ಅಂತ ಹೇಳು, ಅವನೇ ಹೇಳ್ತೀನಿ. ತಾಲೂಕ್ನಾಗ ಮಾಡ್ಬೇಕಂತ ಕರ್ಸಿದ್ದೀವಿ ಇಂಡಿ ಹುಲಿನ.
ಈಗ ಎಲ್ಲಾರು ಬೈಕಿಗೆ ಬಂದಿಲ್ಲ, ಅದನ್ನ ಗದಿ.